ಒಂದು ಸೈಟ್ ವಿಚಾರಕ್ಕೆ ಇಬ್ಬರ ನಡುವೆ ಕಿರಿಕ್ ಆಗಿದೆ. ಆ ಕಿರಿಕ್ ಏನಾಗಿದೆ ಅಂದ್ರೆ, ನಡುರಾತ್ರಿಯಲ್ಲಿ ಹೋಗಿ ಓಮಿನಿ ಕಾರ್ಗೆ ಬೆಂಕಿಯನ್ನು ಹಚ್ಚಿಬಿಟ್ಟಿದ್ದಾನೆ ಗಲಾಟೆಯಲ್ಲಿ ವ್ಯಕ್ತಿ ಕೋಪಗೊಂಡಿದ್ದಾನೆ.
ನೀವು ಕೈ ಹಿಡಿದಿದ್ದೀರಿ.
ಮನೆಯ ಮುಂದೆ ಏನಿದೆ, ಆ ಮನೆಯ ಮುಂದೆ ಓಮಿನಿ ಕಾರ್ ನಿಂತ್ಕೊಂಡಿತ್ತು.
ಯಾವತ್ತೂ ಕೂಡ ನೀವೇ ನಮ್ಮ ನಾಯಕ. ಯಾವುದೇ
ಆ ಓಮಿನಿ ಕಾರ್ಗೆ ಬೆಂಕಿ ಹಚ್ಚಿದ್ದಾರೆ ಕೆಲ ಕಿಡಿಗೇಡಿಗಳು. ಜಗಳ ಆಡ್ಕೊಂಡಲ್ಲ ಅವರೇ, ನೇರವಲ್ಲ. ಮನೆ ಮುಂದೆ ಓಮಿನಿ ಕಾರ್ ನಿಂತಿರುತ್ತೆ, ಯಾವುದೇ ಕೋಪದಲ್ಲಿ ಏನು ಜಗಳ ಆಗಿರುತ್ತಲ್ಲ ಅದಕ್ಕೆ ಹೋಗಿ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ. ಬೆಂಕಿಯ ಕೆನ್ನಾಲಿಗೆಗೆ ದಗ ದಗನೆ ಹೊತ್ತಿ ಉರಿದಿದೆ ಕಾರದು. ಕಾರಿಗೆ ಬೆಂಕಿ ಹಚ್ಚುವಂತಹ ದೃಶ್ಯ CCTVಯಲ್ಲಿ ಸೆರೆಯಾಗಿದೆ. Bidar ನ ಶಿವನಗರ ಏನಿದೆ ಆ ನಗರದಲ್ಲಿ ಆಗಿರುವಂತಹ ಘಟನೆ ಇದು. ರಮೇಶ ಗಾಯಕ್ವಾಡ ಎಂಬುವರಿಗೆ ಸೇರಿದಂತಹ ಕಾರದು, ಅದಕ್ಕೆ ಬೆಂಕಿ ಹಚ್ಚಿದ್ದಾರೆ. ಸುದರ್ಶನ್ ಎಂಬ ವ್ಯಕ್ತಿ ಕಾರಿಗೆ ಬೆಂಕಿ ಹಚ್ಚಿದ್ದಾನೆ ಎನ್ನುವಂತಹ ಶಂಕೆ ಇದೆ. ನಡುರಾತ್ರಿ ಮನೆಯ ಮುಂಭಾಗದಲ್ಲಿದ್ದಂತಹ ಕಾರ್ಗೆ ಒಂದು ನೇಮ್ ಪ್ಲೇಟನ್ನು ಕಿತ್ತು ಬಿಸಾಕಿ ಬೆಂಕಿ ಹಚ್ಚಿದ್ದಾರೆ. ಜೊತೆಗೆ ಮನೆಯ ಆವರಣದಲ್ಲಿದ್ದಂತಹ ಕುರ್ಚಿ, ಬೇರೆ ಬೇರೆ ವಸ್ತುಗಳನ್ನು ಬಿಸಾಡಿ ದಾಂಧಲೆ ಕೂಡ ಮಾಡಿದ್ದಾರೆ. ಸುದರ್ಶನ್ ಹಾಗೂ ರಮೇಶ ಗಾಯಕ್ವಾಡ ಮಧ್ಯೆ ನಿವೇಶನದ ಬಗ್ಗೆ ಒಂದು ತಕರಾರಿತ್ತು. ಈ ಕೇಸ್ ಕೋರ್ಟ್ನ ಮೆಟ್ಟಿಲು ಕೂಡ ಏರಿತ್ತು, ವಿಚಾರಣೆಯ ಹಂತದಲ್ಲಿ ಕೂಡ ಇದೆ. ಇದರ ನಡುವೆ ಕೋಪಗೊಂಡಂತಹ ಸುದರ್ಶನ್ ಈಗೋಗಿ ಏಕಾಏಕಿ ಕಾರಿಗೆ ಬೆಂಕಿ ಹಚ್ಚಿದ್ದಾನೆ. ಘಟನಾ ಸ್ಥಳಕ್ಕೆ ನ್ಯೂಟನ್ ಪೊಲೀಸರು ಏನಿದ್ದಾರೆ, ನ್ಯೂಟನ್ ಪೊಲೀಸರು ಭೇಟಿ ಮಾಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಈ ಕುರಿತು ನ್ಯೂಟನ್ ಪೊಲೀಸರೇನಿದ್ದಾರೆ ಅವರು ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಯಾಕಂದರೆ ಒಂದು ಸೈಟ್ ವಿಚಾರದಲ್ಲಿ ಗಲಾಟೆ ಆಗಿದೆ ಇಬ್ಬರ ಮಧ್ಯೆ. ನ್ಯೂಟೌನ್ ಪೊಲೀಸರು ಏನಿದ್ದಾರೆ ಅವರು ಕೇಸನ್ನು ದಾಖಲಿಸಿಕೊಂಡಿದ್ದಾರೆ. ನೋಡಿ, ಈ ವಿಚಾರದಲ್ಲಿ ಇಬ್ಬರ ಮಧ್ಯೆ ಗಲಾಟೆ ಇತ್ತು ಒಂದು ಸೈಟ್ ವಿಚಾರವಾಗಿ, ಅದು ಕೋರ್ಟಲ್ಲಿ ಕೂಡ ಕೇಸ್ ನಡೀತಾ ಇದೆ, ವಿಚಾರಣೆ ಒಂದು ಹಂತದಲ್ಲಿ ಕೂಡ ಇದೆ. ಹೀಗಿರುವಾಗ ಇಬ್ಬರ ಮಧ್ಯೆ ಗಲಾಟೆಯಾಗಿ ಏನೋ ಮಾತುಕತೆಯಾಗಿ ಕೋಪ ಮಾಡ್ಕೊಂಡು ಹೋಗಿ ಅಲ್ಲಿ ಕಾರ್ ನಿಂತಿರುತ್ತೆ, ಆ ಕಾರ್ ಮೇಲೆ ತನ್ನ ಕೋಪವನ್ನು ತೀರಿಸ್ಕೊಂಡಿದ್ದಾನೆ. ಅದು ಯಾವ ರೀತಿಯಾಗಿ? ಬೆಂಕಿಯನ್ನು ಹಚ್ಚುವುದರ ಮೂಲಕ. ಅಷ್ಟೇ ಅಲ್ಲ, ಅವರ ಮನೆಯ ಮುಂಭಾಗದಲ್ಲಿದ್ದಂಥ ಕೆಲವೊಂದು ವಸ್ತುಗಳನ್ನು ಬಿಸಾಡಿ ಅದನ್ನು ಮುರಿದು ದೊಡ್ಡ ಮಟ್ಟದ ಗಲಾಟೆ ಮಾಡಿದ್ದಾನೆ. ಈ ಎಲ್ಲ ದೃಶ್ಯಗಳು ಕೂಡ CCTVಯಲ್ಲಿ ಸೆರೆಯಾಗಿದೆ. ನೀವು ಗಮನಿಸ್ತಾ ಇರ್ಬೋದು, ವಿಡಿಯೋದಲ್ಲಿ ಕಾಣ್ತಾ ಇದೆ CCTV ದೃಶ್ಯಗಳು ಅವೆಲ್ಲವೂ ಕೂಡ. ಮಧ್ಯರಾತ್ರಿಯಲ್ಲಿ ಹೋಗಿ ಮನೆ ಮುಂದೆ ನಿಂತಹ ಕಾರಿಗೆ ಮತ್ತು ಅಲ್ಲಿರುವಂತಹ ವಸ್ತುಗಳಿಗೆ ಹಾನಿ ಮಾಡಿದ್ದಾನೆ ಸುದರ್ಶನ್ ಅಂತ ಆತನ ಹೆಸರು. ಆತನೇ ಮಾಡಿದಾನಂತ ಶಂಕೆ ವ್ಯಕ್ತಪಡಿಸ್ತಾ ಇದ್ದಾರೆ ರಮೇಶ್ ಗಾಯಕ್ವಾಡ ಮತ್ತು ಅವರ ಮನೆಯವರೆಲ್ಲರೂ ಕೂಡ. ಸೈಟ್ ವಿಚಾರವಾಗಿ ಹಿಂಗಾಗಿದೆ ಅಂತ ಹೇಳಿ ಈ ರೀತಿಯಾಗಿ ನಡೆದುಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ. ಆ ಕಾರ್ ಏನು ಮಾಡಿರುತ್ತೆ, ಆ ವಸ್ತುಗಳು ಏನು ಮಾಡಿರುತ್ತೆ. ಕಾನೂನು ರೀತಿಯ ಹೋರಾಟ ನಡೀತಾ ಇರಬೇಕಾದ್ರೆ ಅದು ಕಾನೂನಿಗೆ ಬಿಡಬೇಕಾಗತ್ತೆ, ಅಲ್ಲೇ ಎಲ್ಲವೂ ಕೂಡ ಇತ್ಯರ್ಥ ಆಗುತ್ತೆ. ಆದರೆ ಈ ರೀತಿಯಾಗಿ ಕೋಪಗೊಂಡು ಇಂತಹ ನಿರ್ಧಾರವನ್ನು ತಗೊಂಡ್ರೆ ಅದು ಬೇರೆ ರೀತಿಯಾಗಿ ಪರಿಣಮಿಸುತ್ತೆ. ಇದೇ ವಿಚಾರವಾಗಿ ಕೇಸ್ ಕೂಡ ಆಗಿದೆ. ಆ ಒಂದು ಹಳೆಯ ಕೇಸು ಮತ್ತು ಈಗೊಂದು ಹೊಸ ಕೇಸು, ಎರಡೆರಡು ಕೇಸು ಆಯ್ತು. ಇವಾಗ ಪೊಲೀಸರು ಬಂದು ಪರಿಶೀಲನೆ ನಡೆಸ್ತಾ ಇದ್ದಾರೆ, ಕೇಸ್ ಯಾವ ರೀತಿ ಏನು ಎತ್ತ ಅಂತ. ಇವತ್ತು ಹಳೆ ವಿಚಾರ ಇದೆ ಅಂತ ಅದು ಗೊತ್ತಿರುವಂಥ ವಿಚಾರ. ಹೀಗಾಗಿ ಆತನ ಮೇಲೆ ಸಾಮಾನ್ಯವಾಗಿ ಶಂಕೆ ವ್ಯಕ್ತವಾಗ್ತಾ ಇದೆ, ಆತನ ಹುಡುಕ್ತಾ ಇದ್ದಾರೆ ಪೊಲೀಸರು. ನ್ಯೂ ಟೌನ್ ಪೊಲೀಸರು ಏನಿದ್ದಾರೆ ಅವರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ಮಾಡ್ತಾ ಇದ್ದಾರೆ.
CCTV ಫುಟೇಜ್ಗಳಲ್ಲಿ ಗಮನಿಸ್ತಾ ಇದ್ದೀರಾ ಏನಂತಂದರೆ, ಅಲ್ಲೊಂದು ಕೆಲವೊಂದು ಏನೋ ವಸ್ತುಗಳನ್ನು ತಗೊಂಡು ಬಿಸಾಕ್ತಾ ಇದ್ದಾನೆ, ಓಡಾಡ್ತಾ ಇದ್ದಾನೆ, ರಾತ್ರಿ ಸಮಯದಲ್ಲಿ ಏನೋ ಮಾಡ್ತಾ ಇದ್ದಾನೆ. ಆ ಕಾರ್ ಇದೆಯಲ್ಲ, ಅದ್ರ ಕವರ್ ತೆಗಿತಾ ಇದ್ದಾನೆ. ಕವರ್ ತೆಗೆದು ಅದಕ್ಕೆ ಬೆಂಕಿ ಹಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ರೆ ಬಿಸಾಡ್ತಾ ಇದ್ದಾನೆ. ಗಮನಿಸ್ತಾ ಇದ್ದೀರಾ ನೀವು ಏನೇನಾಗ್ತಾ ಇದೆ ಅಂತ ಹೇಳಿ. ಅಲ್ಲಿ CCTV ಒಂದು ಕ್ಯಾಮ್ರಾ ಇಲ್ಲ ಅಂದಿದ್ರೆ ಇದ್ಯಾವುದು ಕೂಡ ಗೊತ್ತಾಗ್ತಾ ಇರಲಿಲ್ಲ ಯಾರು ಮಾಡಿದ್ರು ಅಂತ. ಅಲ್ಲಿ ಕ್ಯಾಮ್ರಾ ಇದೆ, ಹೀಗಾಗಿ ಯಾರು ಮಾಡಿದ್ರು. ಆ ಓಮಿನಿ ಕಾರೇನಿದೆ ಅದು ಸುಟ್ಟು ಕರಕಲಾಗಿದೆ, ಸಂಪೂರ್ಣವಾಗಿ ಸುಟ್ಟೋಗಿದೆ ಆ ಕಾರ್. ಆ ಕಾರ್ ಫುಟೇಜ್ ಕೂಡ ಲಭ್ಯವಾಗಿದೆ. ಯಾಕಂತಂದರೆ ನೋಡಿ, ಒಂದು ಹಳೆ ದ್ವೇಷಗಳು ಹಳೆ ಕೆಲಸಗಳು ಅಂತ ಇದ್ದಾಗ ಏನಾಗುತ್ತೆ, ಈ ರೀತಿಯಾಗಿ ವಿಕೋಪಕ್ಕೆ ತೆರೆದಾಗ ಇಂಥ ಘಟನೆಗಳಾಗೋದು ಸಹಜ ಅಂತ ಅನಿಸ್ತಾ ಇದೆ ಎಲ್ಲರಿಗೂ ಕೂಡ. ಅದೇನೇ ಇದ್ರೂ ಕೂಡ ಅವರ ವಸ್ತುಗಳಿಗೆ ಹಾನಿ ಮಾಡಿದಾಗ, ಈ ರೀತಿ ಒಂದು ಘಟನೆಗಳು ನಡೆದಾಗ ಮತ್ತೊಂದು ಕೇಸ್ ದಾಖಲಾಗುತ್ತೆ. ಕೋಪದ ಕೈಗೆ ಬುದ್ಧಿ ಕೊಟ್ಟು ಈಗ ಮತ್ತೊಂದು ಕೇಸ್ ಹಾಕ್ಸ್ಕೊಂಡಿದ್ದಾನೆ ಸುದರ್ಶನ್ ಎನ್ನುವಂತಹ ವ್ಯಕ್ತಿ. ಆತನೇ ಅಂತ ಗ್ಯಾರಂಟಿ ಏನಿಲ್ಲ, ಆದರೆ ಆತನ ಮೇಲೆ ಅನುಮಾನ ಇದೆ. ಯಾಕಂದರೆ ಜಮೀನು ಅಥವಾ ಏನು ನಿವೇಶನದ ವಿಚಾರವಾಗಿ ಗಲಾಟೆ ಇತ್ತಲ್ಲ, ಅದರಿಂದಾನೇ ಇದಾಗಿರೋದು. ಅದೇ ಉದ್ದೇಶದಿಂದ ಮಾಡಿದಂತ ಬರ್ತಾನೆ, ಬಿಸಾಕ್ತಾನೆ, ಗಾಡಿಯನ್ನು ಹಾಕೊಂಡು ಹೋಗ್ತಾನೆ. ಅದರಲ್ಲೆಲ್ಲವೂ ಕೂಡ ಸ್ಪಷ್ಟವಾಗಿ ಕಾಣ್ತಾ ಇದೆ. ಹೀಗಾಗಿ ಆತನ್ನು ಹುಡುಕ್ತಾ ಇದ್ದಾರೆ ಪೊಲೀಸರು. ಇದ್ರ ಬಗ್ಗೆ ತನಿಖೆ ಕೂಡ ಮಾಡ್ತಾ ಇದ್ದಾರಂತೆ. ಏನೇನಾಯಿತು, ಹಿಂದೆ ಏನಾಗಿದೆ, ಬೇರೆ ಈ ರೀತಿಯಾದ ಗಲಾಟೆಗಳು ಬೇರೆ ಏನಾದರೂ ಆಗಿದ್ವಾ, ಮುಂದೆ ಇದ್ವಾ ಅನ್ನುವಂಥ ರೀತಿಯಲ್ಲಿ ಯೋಚನೆಯನ್ನು ಮಾಡ್ತಾ ಇದ್ದಾರೆ, ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಮನೆಯವರು ಏನಿದ್ದಾರೆ ಅವರು ಕೂಡ ಆತೆ ಅಂತ ಹೇಳಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.